ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣ, ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದಂಥ ದೇಹಗಳು. ಅಜಿತ್ ಪವಾರ್ ಕಟ್ಟಿದ್ದ ವಾಚ್ ಮೂಲಕ ಇದೀಗ ಗುರುತು ಪತ್ತೆ ಮಾಡಲಾಗಿದೆ. ಒಟ್ಟು 6 ಜನ ಇದ್ರು ಅಂತ ಹೇಳ್ತಾ ಇದ್ರು. ದೇಹಗಳು ಛಿದ್ರ ಛಿದ್ರವಾಗಿ ಬಿದ್ದಿತ್ತು. ಒಂದು ಕಡೆ ಕೈ, ಒಂದು ಕಡೆ ಕಾಲು, ಇಡೀ ದೇಹವೇ ಛಿದ್ರ ಛಿದ್ರವಾಗಿತ್ತು. ಯಾಕಂದರೆ ಈ ಅಪಘಾತದ ತೀವ್ರತೆ ಅಷ್ಟರ ಮಟ್ಟಕ್ಕಿತ್ತು. ಆದರೆ ಈಗ ಯಾರ್ಯಾರ ದೇಹ ಯಾರ್ದ್ಯಾರ್ದು ಅಂತ ಗೊತ್ತಾಗಬೇಕಲ್ಲ. ಈಗ ಸಿಗ್ತಿರೋ ಮಾಹಿತಿ ವಾಚ್ ಮುಖಾಂತರವಾಗಿ ಅಜಿತ್ ಪವಾರ್ ಕಟ್ಟಿದ್ರಲ್ಲ, ಅವ್ರ ಕುಟುಂಬಸ್ಥರಿಗೆ, ಸಿಬ್ಬಂದಿಗೆ ನಾರ್ಮಲ್ ಆಗಿ ಗೊತ್ತಿರುತ್ತಲ್ಲ ಇದು ಇವ್ರದ್ದೇ ವಾಚ್ ಅಂತ. ಆ ವಾಚ್ ಮುಖಾಂತರವಾಗಿ ಗುರುತು ಪತ್ತೆಯಾಗಿದೆಯಂತೆ. ಬಹುತೇಕ ಸುಟ್ಟು ಕರಕಲಾಗಿದ್ದ ಅಜಿತ್ ಪವಾರ್ ಮೃತದೇಹ ಅನ್ನೋದು ಗೊತ್ತಾಗ್ತಾ ಇದೆ. ಈ ದುರಂತದಲ್ಲಿ ದುರ್ಮರಣ ಹೊಂದಿದವರು ಸುಟ್ಟು ಕರಕಲಾಗಿದ್ರು. ಯಾಕಂದರೆ ಇದರ ತೀವ್ರತೆ ಹಾಗಿತ್ತು. ಪ್ರತ್ಯಕ್ಷದರ್ಶಿಯೊಬ್ಬರು ಹೇಳ್ತಾ ಇದ್ರು, ಲ್ಯಾಂಡಿಂಗ್ ಸಂದರ್ಭದಲ್ಲಿ ದೊಡ್ಡದಾಗಿ ಸೌಂಡ್ ಕೇಳ್ತು, ಹೊಗೆ ಬಂತು, ಆಮೇಲೆ ಬೆಂಕಿ ಹೊತ್ಕೊಳ್ತು, ಆಮೇಲೆ ಬ್ಲಾಸ್ಟ್ ಆಯಿತು. ಸೊ ಕಂಪ್ಲೀಟಾಗಿ ದೇಹಗಳು ಛಿದ್ರ ಛಿದ್ರವಾಗಿದೆ, ಬಾಡಿ ಸುಟ್ಟು ಕರಕಲಾಗಿ ಹೋಗಿರೋದು. ಇವರದ್ದೇ ಬಾಡಿ ಅಂತ ಗುರುತು ಹಿಡಿಯೋಕ್ಕಾಗ್ತಾ ಇಲ್ಲ. ಮುಖದ ಚಹರೆ ಕೂಡ ಗೊತ್ತಾಗ್ತಾ ಇರಲಿಲ್ಲ, ಯಾರ್ದು ಬಾಡಿ ಇದು, ಪೈಲಟ್ದು ಅಥವಾ ಬಾಡಿ ಗಾರ್ಡ್ಸ್ದೋ ಅಥವಾ PAದೋ ಯಾರ್ದು ಅಂತ. ಆದರೆ ಈಗ ಮಾಹಿತಿ ಏನು ಸಿಗ್ತಾ ಇದೆ ಅಂದರೆ, ಅಜಿತ್ ಪವಾರ್ ಅವರು ನಾರ್ಮಲ್ ಆಗಿ ರೆಗ್ಯುಲರ್ ಆಗಿ ಕಟ್ತಿದ್ರಲ್ಲ ವಾಚು, ಆ ವಾಚ್ನಿಂದ ಇದು ಇವ್ರದ್ದು ಬಾಡಿ ಅನ್ನೋದನ್ನು ಗುರುತು ಹಿಡಿಯಲಾಗಿದೆ, ಪತ್ತೆ ಹಚ್ಚಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಎಂಥ ನಾಯಕ, ಅನುಭವಿ ನಾಯಕ, ಹಿರಿಯ ನಾಯಕ. ರಾಜಕಾರಣದಲ್ಲಿ ಹೀಗೆ ನಾವು ಪ್ಲ್ಯಾನ್ ಮಾಡಿದ್ರೆ, ಸ್ಟ್ರಾಟಜಿ ಮಾಡಿದ್ರೆ ಗೆಲುವು ನಮ್ಮದಾಗತ್ತೆ, ಅಧಿಕಾರ ನಮ್ಮದಾಗತ್ತೆ, ಜನರ ಮನಸ್ಸಿನಲ್ಲಿ ಉಳಿತೀವಿ, ಇಂಥದ್ದೇ ಯೋಜನೆಗಳು ಬರಬೇಕು ಅಂತ ಪ್ಲ್ಯಾನ್ ಮಾಡಿ ರಾಜಕೀಯವನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ ಈ ರೀತಿಯಾಗಿ ಸುಟ್ಟು ಕರಕಲಾಗಿ ಅವರ ಗುರುತೇ ಪತ್ತೆ ಆಗದ ರೀತಿಯಲ್ಲಿ ಮೃತದೇಹ ಸಿಗುತ್ತೆ ಅಂತ ಅಂದಾಗ ಸಹಜವಾಗಿ ಅವರ ಕಾರ್ಯಕರ್ತರು, ಅವರ ಕುಟುಂಬಸ್ಥರು ಎಲ್ರಿಗೂ ಇದೊಂದು ಆಘಾತ. ಎಲ್ಲ ನಾರ್ಮಲ್ ಆಗೇ ಇತ್ತು. ಇವತ್ತೆಲ್ಲವೂ ಎಂದಿನಂತೆ ಇದ್ದಿದ್ರೆ ಈಗಾಗಲೇ 2ರಿಂದ 3 ಮೀಟಿಂಗ್ ಮುಗಿಸಿರೋರು. ಎಲೆಕ್ಷನ್ ಸಮೀಪ ಇತ್ತಲ್ಲ, ಹಾಗಾಗಿ ಸಭೆಗಳಿದ್ವು. ಆ ಸಭೆಯಲ್ಲಿ ಭಾಗಿಯಾಗಿ ಆ ಸಭೆಗಳನ್ನು ಮುಗಿಸಿರ್ತಿದ್ರು. ಆದರೆ ಅಂದ್ಕೊಂಡಿದ್ದಾಗಲಿಲ್ಲ. ದಟ್ಟ ಮಂಜು ಆವರಿಸಿದಂಥ ಕಾರಣಕ್ಕಾಗಿಯೇ ಈ ಒಂದು ಅಪಘಾತ ಸಂಭವಿಸಿದೆ ಅಂತ ಹೇಳ್ತಾ ಇದ್ದಾರೆ. ಟೆಕ್ನಿಕಲ್ ಪ್ರಾಬ್ಲಮ್ ಅಂತಿದ್ರು, ಆಮೇಲೆ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಸಮಸ್ಯೆ ಅಂತಿದ್ರು. ನಿಖರವಾದಂಥ ಮಾಹಿತಿ ಸಿಗಬೇಕು ಅಂತಂದರೆ ಕಂಪ್ಲೀಟಾಗಿ ತನಿಖೆ ಆಗಬೇಕಾಗತ್ತೆ. ಈಗ ತನಿಖೆ ಎಲ್ಲ ನಡೀತಾ ಇದೆ. ಸದ್ಯಕ್ಕೆ ನಮ್ಗೆ ಸಿಗ್ತಿರೋ ಮಾಹಿತಿ, ಹಿಮದ ವಾತಾವರಣ ಇತ್ತು, ಮಂಜಿನ ವಾತಾವರಣ ಇತ್ತು, ದಟ್ಟವಾಗಿ ಮಂಜು ಆವರಿಸ್ಕೊಂಡಿತ್ತು. ಈ ಕಾರಣಕ್ಕಾಗಿ ಲ್ಯಾಂಡಿಂಗ್ ತುರ್ತು ಭೂಸ್ಪರ್ಶವನ್ನು ಮಾಡಬೇಕಾಯಿತು, ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಬೇಕಾಯಿತು. ಆ ಸಂದರ್ಭದಲ್ಲಿ ಒಂದು ಅಪಘಾತ ಸಂಭವಿಸಿದೆ ಅಂತ ಹೇಳ್ತಾ ಇದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು ಯಾವ ರೀತಿಯ ಹೊಗೆ ಆಡ್ತಾ ಇದೆ ಅಂತ. ಒಂದು ಇಡೀ ಜೆಟ್ ಅಥವಾ ಒಂದು ಇಡೀ ವಿಮಾನ ಈ ರೀತಿಯಾಗಿ ಆಗತ್ತೆ ಅಂತಂದಾಗ ಅಲ್ಲಿ ಅವಶೇಷಗಳೇ ಸಿಗಲ್ಲ ಅನ್ನುವಷ್ಟರ ಮಟ್ಟಿಗೆ ಆಗತ್ತೆ ಅಂದಾಗ ಯೋಚನೆ ಮಾಡಿ, ಆ ಪ್ರಮಾಣ, ಆ ತೀವ್ರತೆ ಎಷ್ಟರ ಮಟ್ಟಿಗೆ ಧಗಧಗಿಸಿ ಹೊತ್ತಿ ಉರಿದಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ.